ಕಂದಕೂರ್ ಅವರು ಈಗ ಎಲ್ಲ ಗಮನ ಸೆಲೆಲ್ಲ ಕೇಳಿ ಸಮಯಕ್ಕೆ ಬಂದಿದೆ ಗಮನ ಸೆಲೆಯಲ್ಲಿ ಉತ್ತರ ಪಡೆ ಪಡೆದುಕೊಂಡಿದ್ದೀರಿ ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಕೇಳಿ ಅದೆಲ್ಲ ಚರ್ಚೆ ಮಾಡಿ ಸಮಯ ವ್ಯಕ್ತ ಆಗ್ತದೆ ಶರಣ್ ಗೌಡ ಕಂದಕೂರ್ ಮಾನ್ಯ ಅಧ್ಯಕ್ಷರೇ ಸಚಿವರು ಉತ್ತರ ಶರಣ್ಗೌಡ ನೋಡಿ ಉತ್ತರ ಮುಗಿದಿದೆ ನಿಮ್ಗೆ ಗಮನ ಸೆಳೆದ ಸೂಚನೆ ಕರೆಸಿ ನಿಮ್ ಏನಾದರೂ ಸಮಸ್ಯೆ ಬಗೆಹರಿಸ್ತೇನೆ ಮನೆ ಅಧ್ಯಕ್ಷರೇ ಆಯ್ತು ರಾಜ್ಯಕ್ಕೆ ಯಾರು ತಪ್ಪು ಯಾರು ಸರಿ ಅಂತ ಎಲ್ಲ ಸರಿ ಎಲ್ಲ ತಪ್ಪೆ ಈಗ ಮನೆ ಅಧ್ಯಕ್ಷರೇ ಈಗಾಗಲೇ ಪ್ರಶ್ನೆಗಳನ್ನ ಕೇಳಿ ಉತ್ತರ ಒದಗಿಸಲಾಗಿದೆ ಇದ್ರ ಬಗ್ಗೆ ತಮಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಮಗ ಕೊಟ್ಟಾಗಿದೆ ಉತ್ತರ ಸಮರ್ಪಕವಾಗಿಲ್ಲ ಮೂರ್ ಸಲ ಅಧಿವೇಶನದಲ್ಲಿ ಅಧ್ಯಕ್ಷರೇ ಇದ್ರ ಬಗ್ಗೆ ಮೂರ್ ಸಲ ಕ್ಲಾರಿಫಿಕೇಶನ್ ಇಲ್ಲ ಕಳೆದ ಸಲ ರಾತ್ರಿ ಒಂದು ಗಂಟೆವರೆಗೂ ಐತಿಹಾಸಿಕವಾಗಿ ತಾವು ಕಾಲಿಂಗ್ ಅಟೆನ್ಶನ್ ಮಾಡಿದ್ರಿ ಒಂದು ಗಂಟೆಗೆ ರಾತ್ರಿ ಎಂ ಸಿ ಸುಧಾಕರ್ ಅವರು ಎಂ ಪಾಟೀಲ್ ಪರವಾಗಿ ಉತ್ತರ ಕೊಟ್ಟರು ಎರಡು ಕಡೇಚೂರ್ ಇಂಡಸ್ಟ್ರಿ ಏರಿಯಾದಾಗ ಸ್ಮೆಲ್ ಇಂದ ಏನ್ ಆ ಭಾಗದಾಗ ರೈತರಿಗೆ ಏನ್ ಅನಾನುಕೂಲ ಆಗಿದೆ ಜಿ ಟಿ ಸಿ ಕಾಲೇಜ್ ಎಂತ ಇವತ್ತು ಕಾಲೇಜ್ ಅಂತ ತಿಳ್ಕೊಂಡು ನಮ್ಗೆ ಲೆಟರ್ ಕೊಟ್ಟಿದ್ದಾರೆ ಪೊಲ್ಯೂಷನ್ ಬೋರ್ಡ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಇದರಿಂದ ಏನ್ ದುಷ್ಪರಿಣಾಮ ಬೀಳ್ತಾ ಇದೆ ಅಂತ ತಿಳ್ಕೊಂಡು ನಾಲ್ಕು ತಿಂಗ್ ಆಯ್ತು ಸರ್ಕಾರ ಉತ್ತರ ಕೊಟ್ಟರು ಇನ್ನೂ ಕ್ಲೋಸ್ ಮಾಡಿಲ್ಲ ಕಂಪನಿಗಳು ಅಂದ್ರೆ ನಾವೇನು ಉತ್ತರ ಕೊಡ್ಬೇಕು ಅಲ್ಲ ಈಗ ಪ್ರಶ್ನೆ ಏನಿಲ್ಲ

ಅಲ್ಲಿ ಕಾಲೇಜ್ ಬಂದ್ ಮಾಡಿ ಹೋಗ್ತೇವೆ ಇಲ್ಲಿ ಕೆಮಿಕಲ್ ಸ್ಮೆಲ್ ಮತ್ತೆ ಎನ್ವೈರ್ಮೆಂಟ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ ಕೂಡ ಗಂಭೀರವಾಗಿ ತಗೊಳ್ಬೇಕು ನಾನು ಉತ್ತರ ಕೊಡೋದ್ರಿಂದ ನಾನು ಮಿನಿಸ್ಟರ್ ಜೊತೆಗೆ ಮತ್ತೆ ಶರಣ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಬೆಳಿಗ್ಗೆ ಒಂದು ಮೀಟಿಂಗ್ ಮಾಡಿ ಕ್ಲಾರಿಫಿಕೇಶನ್ ಕೊಡಿ ನಾಳೆ ಮತ್ತೆ ಸಚಿವರು ಬಂದಾಗ ದಯ ಮಾಡಿ ಉತ್ತರ ಕೊಡ್ತಾರೆ ಸರಿ ಹೋಗಲ್ಲ ಯಾಕಂದ್ರೆ ಎರಡ್ ಸಾವಿರದ ಬೇರೆ ಬೇರೆ ಸಚಿವರು ಉತ್ತರ ಕೊಟ್ಟಿ ಅದು ಸರಿ ಹೋಗಿಲ್ಲ ಅದು ಜಿ ಟಿ ಟಿ ಡಿ ಸಿ ಕಾಲೇಜ್ ಮುಚ್ಚಕ್ ಬಂದಿದೆ ದಯ ಮಾಡೋದಕ್ಕೆ ನೀವು ನೆರವಾಗ ಇದು ಬಾಳ ಸೀರಿಯಸ್ ಮಂಜು ಯಾವಾಗ ಅಶೋಕ್ ರಾಯ್ ಅಶೋಕ್ ಕುಮಾರ್ ರಾಯ್